ಪರ್ಯಾಯ ಕೃಷ್ಣ ಪೂಜಾ ದೀಕ್ಷೆಯನ್ನು ಪಡೆದಂತಹ ಯತಿ ಕನಕನ ಕಿಂಡಿಯ ಮೂಲಕ ಕೃಷ್ಣನನ್ನು ದರ್ಶಿಸಿ ಉಡುಪಿಯ ಅತ್ಯಂತ ಪುರಾತನವಾದಂತಹ ಎರಡು ದೇವಾಲಯಗಳು, ಅದು ಚಂದ್ರಮೌಳೇಶ್ವರ ಮತ್ತು ಅನಂತೇಶ್ವರ ದೇವಸ್ಥಾನ. ಈ ಎರಡೂ ದೇವರುಗಳನ್ನು ದರ್ಶಿಸಿ ಪ್ರಧಾನವಾಗಿ ಕೃಷ್ಣ ಮಠದ ಒಳಗೆ ಪ್ರವೇಶಿಸುವಂತಹ ದ್ವಾರದ ಮುಂದೆ ನಾವಿದ್ದೇವೆ. ಈ ಪುಷ್ಪಾಲಂಕೃತವಾದಂತಹ ದ್ವಾರವೇ ಕೃಷ್ಣ ಮಠವನ್ನ ಯತಿಗಳು ಪ್ರವೇಶಿಸುವಂತಹ ದ್ವಾರ. ಇದು ದಕ್ಷಿಣ ದ್ವಾರವಾಗಿದೆ. ಈ ದ್ವಾರದ ಮೂಲಕವಾಗಿ ಮುಂದೆ ಹೋದಾಗ ನಮಗೆ ಮಧ್ವ ಸರೋವರ ಸಿಗ್ತದೆ. ಆ ಮಧ್ವ ಸರೋವರದಲ್ಲಿ ಪಾವಿತ್ರ್ಯತೆಯನ್ನ ಮಾಡಿಕೊಂಡು ಆ ಮೂಲಕವಾಗಿ ಕೃಷ್ಣ ಮಠವನ್ನ ಪೂರ್ವ ದಿಕ್ಕಿನಲ್ಲಿ ಪ್ರವೇಶಿಸ್ತಾರೆ. ಕೃಷ್ಣ ಮಠದ ಒಳಗಡೆ ಕನಕನ ಕಿಂಡಿಯಲ್ಲಿ ನೋಡಿದಂತಹ ಕೃಷ್ಣನನ್ನ ಕೃಷ್ಣ ಮಠದ ಒಳಗೆ ನವಗ್ರಹ ಕಿಂಡಿಯ ಮೂಲಕ ನೋಡಬೇಕು. ನವಗ್ರಹ ಕಿಂಡಿ ಅಂದರೆ ನವವಿಧ ಭಕ್ತಿಯ ಸಂಕೇತ. ಆ ನವವಿಧ ಭಕ್ತಿಯ ಸಂಕೇತದ ಆ ಕಿಂಡಿಯ ಮೂಲಕ ಆ ಕೃಷ್ಣನನ್ನು ನೋಡುವಂಥದ್ದು ಇಲ್ಲಿಯ ಪ್ರತೀತಿ. ನಿಜಕ್ಕೂ ಕೂಡ ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲದೆ ಇರುವಂತಹ ಒಂದು ವಿಶಿಷ್ಟವಾದಂತಹ ಕ್ಷೇತ್ರ ಉಡುಪಿಯ ಕೃಷ್ಣ ಮಠ. ಎಲ್ಲ ದೇವಸ್ಥಾನದಲ್ಲೂ ಕೂಡ ಬಹಳ ಪ್ರಧಾನ ದ್ವಾರದಲ್ಲಿ ನಾವು ದೇವರನ್ನು ಕಾಣುತ್ತೇವೆ. ಆದರೆ ಇಲ್ಲಿ ಮಾತ್ರ ಕಿಂಡಿಯ ಮೂಲಕವೇ ಕೃಷ್ಣನನ್ನು ಕಾಣುವಂಥದ್ದು ರೂಢಿ. ಅಂತಹ ಹಿನ್ನೆಲೆಯ ಆ ನವಗ್ರಹ ಕಿಂಡಿಯ ಮೂಲಕ ಪರ್ಯಾಯ ದೀಕ್ಷೆಯನ್ನು ಪಡೆದಂತಹ ಯತಿಗಳು ಕೃಷ್ಣನನ್ನು ನೋಡಿಕೊಂಡು ಆ ಮೂಲಕವಾಗಿ ಸರ್ವಜ್ಞ ಪೀಠವನ್ನ, ಅಕ್ಷಯ ಪಾತ್ರೆಯನ್ನ ಪಡೆದುಕೊಳ್ತಾರೆ.